ಪ್ರಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಈಗಾಗಲೇ ಹಿಂದಿನ ಒಂದು ಲೈವ್ ಕ್ಲಾಸಲ್ಲಿ ವ್ಯಾಘ್ರಗೀತೆಯ ಲೇಖಕರಾಗಿರ್ತಕ್ಕಂಥ ಎ ಎನ್ ಮೂರ್ತಿರಾಯರ ಪರಿಚಯ ಮಾಡಿಕೊಂಡು ಪ್ರವೇಶ ಮತ್ತು ಆಶಯದ ವಿಚಾರಗಳನ್ನು ನಾವು ನೋಡಿದ್ವಿ. ಆಮೇಲೆ ಆ ಹುಲಿ ಮಾಂಸಾಹಾರಿಯಾಗಿರೋದು, ಅದು ಪ್ರಾಣಿಗಳನ್ನು ಕೊಲ್ಲೋದು, ಅದು ಖಂಡಿತವಾಗಿಯೂ ಅದು ತಪ್ಪಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನು ಅವರು ತರ್ಕ ಮಾಡಿದ್ದನ್ನು ನಾವು ನೋಡಿದ್ವಿ. ಅದಾದ ಮೇಲೆ ಅಲ್ಲಿ ಏನು ನೋಡಿದ್ವಿ ಅಂತಂದರೆ, ಅಲ್ಲಿ ಹುಲಿಗೆ ಧರ್ಮ ಅಧರ್ಮಗಳ ವಿಚಾರ ಐತೋ ಇಲ್ವೋ ಅಂತಕ್ಕಂತಹ ಒಂದು ಬಗ್ಗೆ ವಿಚಾರ ಮಾಡ್ತಾ ಆ ಲೇಖಕರ ವಂಶದಲ್ಲೇ ನಡೆದಿರ್ತಕ್ಕಂತಹ ಒಂದು ಘಟನೆಯನ್ನು, ಒಂದು ಕಥೆಯನ್ನು ನಾವು ಅಲ್ಲಿ ಶುರು ಮಾಡಿದ್ದೇವೆ ರೀ. ಆ ಕಥೆಯಲ್ಲಿ ಬರ್ತಕ್ಕಂಥ ಒಬ್ಬ ಶಾನುಭೋಗ ಶಾನುಭೋಗ ಆ ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದು, ಇರಸಾಲಿನ ಕಟ್ಲಿಕ್ಕೆ ಹೋಗಿದ್ದು ರೀ. ಕಟ್ಟಿ ವಾಪಸ್ ಬರಬೇಕಾದಾಗ ಮೊದಲಿಂಗನ ಕಣಿವೆ ಹತ್ರ ಬರ್ಬರ್ತದಂಗೆ ಕತ್ಲಾಗಿ ಹೋತ್ರಿ. ಆವಾಗ ಮೊದಲಿಂಗನ ಕಣಿವೆ ಅಲ್ಲಿ ಗುಹೆಯಲ್ಲಿ ಒಂದು ಹುಲಿ ಮಲಗಿತ್ತು. ಆ ಹುಲಿ ತ ಅವಾಗ ತಾನೇ ಅದಕ್ಕೆ ಎಚ್ಚರ ಕತಿ, ಎಚ್ಚರಾಗಿ ಅದಕ್ಕೆ ತುಂಬ ಹಸುವಾಗಿರ್ತತಿ. ಹಸುವಾಗಿ ಹೇಗಾದರೂ ಮತ್ತು ಏನಾದರೂ ಆಹಾರ ಸಿಗ್ತತನೋ ಅಂತಂದು ಹುಡ್ಕೊಂಬರುತ್ತೆ. ಆವಾಗ ಶಾನುಭೋಗರು ಕಾಣ್ತಾರೆ ರೀ. ಆದರೆ ಆ ಶಾನುಭೋಗರು ಕಂಡದಕ್ಕೆ ಭಾಳ ಖುಷಿ ಆಕತಿ, ಅದಕ್ಕೆ ಪರಮಾನಂದ ಆಕತಿ. ಆದರೆ ಅದರ ಆನಂದಕ್ಕೆ ಕೊರತೆ ಒಂದಿತ್ತು. ಏನು ಕೊರತೆಯಪ್ಪ ಅಂತಂದ್ರೆ ಶಾನುಭೋಗರು ಬೆನ್ನು ತಿರ್ಸ್ಕೊಂಡು ಹೊಂಟಾರ್ರಿ. ಹೆಂಗಾದ್ರೂ ಮಾಡಿ ಈ ಶಾನುಭೋಗ್ರನ್ನ ತಿನ್ಬೇಕು ಅಂತಂದು ಅದು ಮುಂದೆ ಬರೋಕ್ಕೆ ಪ್ರಯತ್ನ ಪಡ್ತತಿ. ಶಾನುಭೋಗರು ಅಷ್ಟೇ ಫಾಸ್ಟಾಗಿ ಅವ್ರು ಗರ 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 ತಿರುಗ್ತಾ ಇದ್ದಾರೆ. ಹೆಂಗೆ ತಿರುಗ್ತಾ ಇದ್ದಾರೆ ಅಂತಂದರೆ ಕುಲಾಲ ಚಕ್ರದಂಗೆ ತಿರುಗ್ತಾ ಇದ್ದಾರೆ ರೀ. ಆಮೇಲೆ ಅವ್ರಿಗೆ ತಿರುಗಿ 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 ಅವ್ರ ತಲೆ ಸುತ್ತಿ ತಲೆ ಸುತ್ತಲು ಆರ ಆರಂಭಿಸ್ತು. ಆವಾಗ ಅಲ್ಲಿಂದ ಮುಂದೇನಾಯ್ತು ಹಾಗಾದರೆ ನೋಡ್ರಿ. ಆ ವಿಪತ್ತಿನ ಸನ್ನಿವೇಶದಲ್ಲಿ ಅವರಿಗೆ ತಮ್ಮ ಕಿರ್ದಿ ಪುಸ್ತಕದ ಯೋಚನೆ ಬಂತು. ಅಯ್ಯೋ, ನನ್ನ ಹತ್ರ ಒಂದು ಪುಸ್ತಕ ಐತಲ್ಲ ಅಂತಂದು ಯೋಚನೆ ಬರ್ತೈತ್ರಿ ಅವರಿಗೆ. ಕಿರ್ದಿ ಪುಸ್ತಕ ಅಂತಂದ್ರೆ ಏನು? ಕಂದಾಯದ ವಿವರಗಳನ್ನು ಒಳಗೊಂಡ ಪುಸ್ತಕ. ಒಂದು ಹಳ್ಳಿಯ ಮನೆಗಳ ಕಂದಾಯದ ವಿವರವನ್ನು ಒಳಗೊಂಡಿರ್ತಕ್ಕಂಥ ಪುಸ್ತಕವನ್ನು ಕಿರ್ದಿ ಪುಸ್ತಕ ಅಂತಂದು ಕರಿತೇವೆ. ಆ ಕಿರ್ದಿ ಪುಸ್ತಕದ ಯೋಚನೆ ಬಂತು. ಹುಲಿಯ ಪಂಜಾದಿಂದ ಒಂದೇಟು ಬಿದ್ದರೆ ಸಾಕು, ಮುಂದೆ ಯಾವುದರ ಅರಿವೂ ಉಳಿಯುವುದಿಲ್ಲ. ನೋವೇನಿದ್ದರೂ ಒಂದೇ ಒಂದು ಕ್ಷಣದ ಮಾತು, ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ ಎಂದು ನಿಶ್ಚಯಿಸಿದರು ಶಾನ್ಭೋಗರು. ಸುಮ್ಮನೆ ಸಾಯೋದಲ್ಲ, ಏನಾದರೂ ಆ ಹುಲಿಗೆ ಆಪತ್ತು ಆತಂಕ ಮಾಡೇ ಸಾಯ್ತಾನೆ ನಾನು ಅಂತಂದು ಇವರು ವಿಚಾರ ಮಾಡಿದ್ದಾರೆ. ವಿಚಾರ ಮಾಡಿ ಆ ಕಿರ್ದಿ ಪುಸ್ತಕದ ಯೋಚನೆ ಬರ್ತೈತಿ. ಹುಲಿಯ ಪಂಜ ಅಂತಂದ್ರೆ ಅದ್ರ ಉಗುರುಗಳೇನವಲ್ಲಿ, ಆ ಉಗುರುಗಳಿಂದ ಒಂದು ಸರಿ ಇದು ಹೊಡಿತ ಅಂತಂದ್ರೆ ಮನುಷ್ಯ ಖಲಾಸ್ ಹೋಗ್ಬಿಡ್ತಾನೆ ರೀ ಅವನು. ನೋವೇನಿದ್ದರೂ ಒಂದು ಕ್ಷಣದ ಮಾತು ಅದು. ಕ್ಷಣ ತತ್ಸಮ, ಅದಕ್ಕೆ ತದ್ಭವ ಚಣ ಅಂತಕ್ಕಂತಹದ್ದು. ಮಡಿಯಬೇಕಾದರೆ, ಮಡಿ ಅಂತಂದರೆ ಸಾವು, ಮಾಡಿಯೇ ಮಡಿಯುತ್ತೇನೆ, ಏನಾದರೂ ಮಾಡಿ ಆಮೇಲೆ ಸಾಯೋದು ನಾನು, ಹಂಗೆ ಸಾಯೋದಲ್ಲ ಎಂದು ನಿಶ್ಚಯಿಸಿದರು. ಆದರೆ ಮಾಡುವುದಾದರೂ ಏನನ್ನು, ಏನು ಮಾಡಬೇಕು? ಕೈಯಾಗ ಒಂದು ಕಿರ್ದಿ ಪುಸ್ತಕ ಬಿಟ್ರೆ ಏನೂ ಇಲ್ಲಪ್ಪ. ಏನು ಕೈಯಾಗ ಒಂದು ಕತ್ತಿ ಐತಾ, ಅಥವಾ ಯಾವುದಾದ್ರೂ ಚೂಪಾದ ಆಯುಧ ಐತಾ, ಚಾಕು ಐತಾ, ಚುಚ್ಚು ಬಿಡೋಣ ಅಂತಂದು ಹೇಳಕ್ಕೆ ಏನೂ ಇಲ್ಲ ಅವ್ರ ಹತ್ರ. ಆ ಪುಸ್ತಕ ಒಂದು ಐತೆ ಅಷ್ಟೇ, ಅದನ್ನು ಬಿಟ್ಟು ಬೇರೆ ಏನೂ ಇಲ್ಲ ರೀ ಅವ್ರ ಹತ್ರ.
ಅವರಲ್ಲಿ ಆಯುಧವಿರಲಿಲ್ಲ. ಖಿರ್ದಿ ಪುಸ್ತಕ ಶಾನುಭೋಗರ ಬ್ರಹ್ಮಾಸ್ತ್ರ. ಅವ್ರ ಹತ್ರ ಇರೋದು ಒಂದೇ ಅಸ್ತ್ರ, ಕಿರ್ದಿ ಪುಸ್ತಕ ರೀ. ಅದನ್ನು ಬ್ರಹ್ಮಾಸ್ತ್ರ ಅಂತ ಕರೀತಾರೆ ಇಲ್ಲಿ ಲೇಖಕರು, ಹಾಸ್ಯ ಮಾಡಿ ಕರೀತಾರೆ ರೀ, ಬ್ರಹ್ಮಾಸ್ತ್ರ ಅದು. ಅದನ್ನೇ ಉಪಯೋಗಿಸಬೇಕು. ಆದರೆ ಅದು ಹುಲಿಯ ಮೇಲೇನು ಫಲಿಸೀತು? ಆ ಪುಸ್ತಕದಿಂದ ಹೊಡೆದ್ರೆ ಹುಲಿಗೆ ಎಲ್ಲಾದರೂ ಏಟಾಗತ್ತೆ, ನೋವಾಗಕ್ಕೆ ಸಾಧ್ಯನಾ? ಅದು ಎಲ್ಲಾದರೂ ಓಡೋಗಕ್ಕೆ ಸಾಧ್ಯನಾ? ಅದರಿಂದ ಏನೂ ಫಲ ಇಲ್ಲ. ಅದನ್ನು ಪ್ರಯೋಗಿಸಿದ್ದರಿಂದ ಹುಲಿ ಸಾಯುವುದಂತಿರಲಿ, ಅದರ ಮೇಲೆ ಯಾವ ಪರಿಣಾಮವೂ ಆಗುವುದಿಲ್ಲ. ಆದರೂ ಕ್ಷಣಕಾಲ ಹುಲಿ ಅಪ್ರತಿಭ ಅಪ್ರತಿಭವಾದರೆ, ಅದರ ಗಮನ ಸ್ವಲ್ಪ ಚಲಿಸಿದರೆ ಅಷ್ಟರಲ್ಲಿ ಓಡಿ ಸಮೀಪದ ಮರದ ಮೇಲಕ್ಕೆ ಏರಬಹುದೆಂಬ ಹುಚ್ಚು ಆಸೆ. ನೋಡ್ರಿ, ಅದು ಏನು ಆ ಕಿರ್ದಿ ಪುಸ್ತಕದಲ್ಲಿ ಒಂದು ಸರಿ ಹೊಡೆದ್ರೆ ಆ ಹುಲಿ ಒಂದು ಈಟು ವಿಚಲಿತ ಆಕತಿ, ಒಂದು ಸ್ವಲ್ಪ ಅದ್ರ ಗಮನ ಆ ಕಡೆಗೆ ಈ ಕಡೆಗೆ ಹೋಗತಿ, ಅಷ್ಟೊತ್ತಿಗೆ ನಾನು ಮರ ಹತ್ತಿ ಬಿಡ್ಬೋದಲ್ಲ ಅಂತಂದು ವಿಚಾರ ಮಾಡಕತ್ತಾರ್ರಿ ಅವರು. ಹಾಗಾಗಿ ಆ ಅವರು ಏನು ಮಾಡ್ತಾ ಇದಾರಪ್ಪ ಅಂತಂದ್ರೆ ಆ ಕಿರ್ದಿ ಪುಸ್ತಕದಿಂದ ಹೊಡಿಬೇಕಂತಂದು ವಿಚಾರ ಮಾಡಕತ್ತಿದ್ದಾರೆ. ಆವಾಗ ಏನಾಯ್ತು ನೋಡ್ರಿ, ಮರದ ಮೇಲಕ್ಕೇರಬಹುದೆಂಬ ಹುಚ್ಚು ಆಸೆ. ಅಂತೂ ಮನುಷ್ಯ ಪ್ರಯತ್ನದಲ್ಲಿರುವುದನ್ನೆಲ್ಲ ಮಾಡಿಬಿಡಬೇಕು, ಹೆಂಗಾರು ಮಾಡಿ ತಪ್ಪಿಸ್ಕೋಬೇಕು ಈ ಹುಲಿಯಿಂದ. ಆದರ ಅದರ ಮೇಲೆ ಕರ್ಮಣ್ಣೇ ವಾಧಿಕಾರಸ್ಥೇ ಮಾ ಫಲೇಶು ಕದಾಚನ. ಭಗವದ್ಗೀತೆಯ ಒಂದು ಮಾತು ರೀ. ಏನಂತಂದರೆ ಕರ್ಮಣ್ಣೆ, ನಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯವನ್ನು ನಾವು ಮಾಡಬೇಕು. ವಾಧಿಕಾರಸ್ಥೆ, ಕರ್ತವ್ಯವನ್ನು ಮಾಡ್ತಕ್ಕಂತಹದ್ದು ನಮ್ಮ ಅದು ಜವಾಬ್ದಾರಿ. ಆಮೇಲೆ ಅದರ ಫಲಾಫಲಗಳು ಅದು ಭಗವಂತನಿಗೆ ಬಿಟ್ಟದ್ದು, ಅವನೇ ನಿರ್ಧರಿಸಬೇಕು ಅದರ ಫಲಾಫಲಗಳನ್ನೆಲ್ಲ ಅಂತಂದು ಅವ್ರು ಏನು ಮಾಡಿದರು ಅಂತಂದರೆ, ನೋಡೋಣ ಏನಾದರೂ ಮಾಡಿಬಿಡೋಣ ಅಂತಂದು ಅವ್ರು ಆ ಕಿರ್ದಿ ಪುಸ್ತಕನ ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ಅದ ಬ್ರಹ್ಮಾಸ್ತ್ರ ಅಂತ ಅನ್ಕೊಂತಾರೆ ಅವರು. ಇತ್ತ ಹುಲಿಗೂ ವಿಪರೀತವಾದ ಆಯಾಸ, ಅದು ಇದನ್ನ ಸಾಕಷ್ಟು ಸುಸ್ತು ಮಾಡಿಬಿಟ್ಟಿದ್ದಾರೆ ಇವರು ಶಾನ್ಭೋಗರು. ಅದು ಗರ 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 ತಿರುಗಿ ಅದು ಸುಸ್ತಾಗ್ಬಿಟ್ಟತಿ, ಭಾಳ ಆಯಾಸ ಆಗೈತೆ ಅದಕ್ಕೆ. ಆಯಾಸ ವಿರುದ್ಧ ಪದ ನಿರಾಯಾಸ. ಕಿರ್ದಿ ಪುಸ್ತಕ ಅದರ ಮುಖಕ್ಕೆ ಒಂದು ಬಡಿ ಬಂದು ಬಡಿದಾಗ ಹುಲಿಗೆ ಪೆಟ್ಟೇನೂ ಆಗಲಿಲ್ಲ. ಆಶ್ಚರ್ಯವಾಯಿತು. ಅಲ ಮ ಮನುಷ್ಯ ನನ್ನ ಮೇಲೆ ನೀನು ಆಕ್ರಮಣ ಮಾಡ್ತೀಯಲ್ಲ ಅಂತಂದು ಆಶ್ಚರ್ಯ ಆಕತ್ರಿ ಅದಕ್ಕೆ. ಬಳಲಿಕೆಯಿಂದ ಜಡವಾಗಿದ್ದ ಮನಸ್ಸಿಗೆ ಪರಿಸ್ಥಿತಿಯ ಅರಿವಾಗಲು ಅರೆ ನಿಮಿಷ ಹಿಡಿಯಿತು. ಅಯ್ಯೋ ಏನು ಯಾಕೆ ಹಿಂಗೆ ಬಂದು ಬಡಿತು, ಏನೋ ಬಡಿತಲ್ಲ ಅಂತಂದು ಅದನ್ನು ತಿಳ್ಕೊಳಕ್ಕೆ ಅದಕ್ಕೆ ಒಂದು ಅರ್ಧ ನಿಮಿಷ ಬೇಕಾತ್ರಿ. ಆ ಅರೆ ನಿಮಿಷದಲ್ಲಿ, ಅರ್ಧ ನಿಮಿಷದಾಗೆ ಶಾನುಭೋಗರು ದೇವರೇ ಮರ ಹತ್ತುವಷ್ಟು ಅವಕಾಶ ಕರುಣಿಸು ಎನ್ನುತ್ತಾ ಒಂದೇ ಉಸಿರಿನಲ್ಲಿ ಮರದ ಕಡೆಗೆ ಧಾವಿಸಿದರು. ಮರದ ಕಡೆಗೆ ಓಡೋಕರ್ರಿ ಅವರು. ಆದರೆ ದೇವರ ರಕ್ಷಣಾ ವ್ಯವಸ್ಥೆ ಬೇರೆ ಇತ್ತು. ಮರಕ್ಕೆ ಕೆಲವು ಅಡಿ ದೂರದಲ್ಲಿ ನೆಲದಿಂದ ಮೇಲೆದ್ದುಕೊಂಡಿದ್ದ ಕಲ್ಲನ್ನು ಎಡವಿ ಶಾನುಭೋಗರು ಬಿದ್ದರು. ಕಲ್ಲನ್ನು ಪ್ಲಸ್ ಎಡವಿ, ಕಲ್ಲೆಡವಿ ಬಿದ್ದುಬಿಟ್ರಿ ಅವರು. ಮರ ಹತ್ತಕ್ಕಾಗಲಿಲ್ಲ ಅವ್ರ ಕೈಲಿ. ಮೊದಲೇ ದಣಿವಾಗಿತ್ತು, ಬಿದ್ದ ಪೆಟ್ಟಿಗೆ ಪ್ರಜ್ಞೆ ತಪ್ಪಿತ್ತು.
ಮೊದಲ ದಣ್ಕೊಂಡಿದ್ರಿ ಅವ್ರು, ಸಾಕಷ್ಟು ದಣ್ಕೊಂಡಿದ್ರು. ಬಿದ್ದ ಅವ್ರೇನು ಬಿದ್ರಲ್ಲ ಆ ಹೊಡೆತಕ್ಕೆ ಅವ್ರಿಗೆ ಎಚ್ಚರ ಎಚ್ಚರ ತಪ್ಪಿಟ್ರು ರೀ ಅವರು. ಎಚ್ಚರ ತಪ್ಪಿದಾಗ ಏನಾಗಿರ್ಬೋದು? ಏನು ಹುಲಿ ಬಂದು ತಿಂದಿರುತ್ತೆ ಅಂತ ವಿಚಾರ ಮಾಡ್ಬೇಕಲ್ವ. ಏನಾಯ್ತು ನೋಡ್ರಿ ಮುಂದೆ. ಹಾಗಾದರೆ ಕೆಲವು ನಿಮಿಷಗಳ ಮೇಲೆ ಮೂರ್ಛೆ ತಿಳಿಯಿತು. ಆಮೇಲೆ ಪ್ರಜ್ಞೆ ಬರ್ತತ್ರಿ ಅವರಿಗೆ, ನೋಡ್ತಾರೆ. ಆದರೂ ಆಗ ಅವರಲ್ಲಿ ಯಾವುದೊಂದು ಇಂದ್ರಿಯವೂ ಚುರುಕಾಗಿ ಕೆಲಸ ಮಾಡುತ್ತಿರಲಿಲ್ಲ. ಎಲ್ಲ ಒಂಥರ ಮಂಕ ಮಂಕವ್ದಂಗೆ ಆಗ್ಬಿಟ್ಟತ್ರಿ ಅವರಿಗೆ. ಮನಸ್ಸು ಅಸ್ಪಷ್ಟ ಸ್ಥಿತಿಯಲ್ಲಿತ್ತು. ಏನು ಗೊತ್ತಾಗ್ತಾ ಇಲ್ಲ ರೀ ಅವ್ರಿಗೆ. ನಾನು ಎಲ್ಲದನಿ, ಏನು ಮಾಡ್ತದಾನಿ, ಏನು ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಶಾನುಭೋಗರಿಗೆ. ಕಣ್ಣೂ ಮಂಜು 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 ದುರುಕ್ತಿ ದುರುಕ್ತಿರಿ ಅದು. ಅವ್ರ ಕಣ್ಣು ಮಂಜು ಮಂಜು ಆಗತ್ತವ, ಸರಿಯಾಗಿ ಯಾರದಾರ ಯಾರಿಲ್ಲ ಏನು ಗೊತ್ತಾಗ್ತಾ ಇಲ್ಲರಿ. ಕಣ್ಣು ಮಂಜು ಮಂಜು. ಎಷ್ಟು ಹೊತ್ತು ಆ ಸ್ಥಿತಿಯಲ್ಲಿದ್ದರೋ ಅವರಿಗಂತೂ ತಿಳಿಯದು. ಎಷ್ಟೊತ್ತಿಂದ ನಾನು ಹಿಂಗದಾನೆ ಅಂತಂದು ಗೊತ್ತಿಲ್ಲರಿ ಅವರಿಗೆ. ಎಚ್ಚೆತ್ತಾಗ ಅವರ ಬಳಿಯಲ್ಲಿ ನಾಲ್ಕೈದು ಜನ ನಿಂತಿದ್ದರು. ಎಚ್ಚೆತ್ತು ನೋ ಕಣ್ಣು ಬಿಟ್ಟು ನೋಡ್ತಾರ, ಸುತ್ತ ನಾಲ್ಕೈದು ಜನ ನಿಂತ್ಕೊಂಡಿದ್ದಾರೆ ರೀ. ಹುಲಿ ಅವ್ರನ್ನು ತಿಂದಿಲ್ಲ. ತಮ್ಮ ಮುಖವೆಲ್ಲ ಒದ್ದೆಯಾಗಿತ್ತು. ಅವರೆಲ್ಲ ನೀರು ಸಿಮ್ಸಿ ಇವ್ರನ್ನ ಎಬ್ಬಿಸಿದಾರೆ ರೀ ಮ್ಯಾಕ್. ಇನ್ನು ಯಾರು ಯಾರೋ ಯಾರೋ ಇನ್ನೂ ಯಾರೋ ನೀರು ಚಿಮುಕಿಸುತ್ತಲೇ ಇದ್ದರು. ಇನ್ನೂ ನೀರು ಹೊಡಿತಾನ ಇದ್ದಾರೆ ಇವ್ರ ಮುಖಕ್ಕೆ ಎದ್ದಳ್ಳಿ ಅಂತಂದು. ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದದ್ದು ಇಷ್ಟು. ಏನಾಯ್ತು ಅವಾಗ? ಹುಲಿ ತಿನ್ನಲಿಲ್ಲ ಏನು ಅವ್ರನ್ನ? ಇಲ್ರಿ, ತಿನ್ನಲಿಲ್ಲ. ಏನು ನಡೀತು ಅವಾಗ ಘಟನೆ ನೋಡ್ರಿ ಅಲ್ಲಿ. ಚಿಕ್ಕನಾಯಕನ ಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ಕೆಲವು ರೈತರು ತಿಂಗಳ ಬೆಳಕಿನಲ್ಲಿ ಗಾಡಿ ಹೊಡೆದುಕೊಂಡು ತಮ್ಮ ಹಳ್ಳಿಗೆ ಹಿಂದಿರುಗುತ್ತಿದ್ದರು. ತಿಂಗಳು ಅಂತಂದರೆ ಚಂದ್ರ, ಚಂದ್ರನ ಬೆಳಕಿನಾಗ ಗಾಡಿ ಹೊಡ್ಕೊಂಡು ಹೊಂಟಿದ್ರಿ ಅವರು ತಮ್ಮೂರಿಗೆ. ಅವ್ರು ಎಲ್ಲಿಗೆ ಹೋಗಿದ್ರಪ್ಪ ಅಂತಂದ್ರೆ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು ರೀ. ಯಾವ್ದಕ್ಕೆ ಹೋಗಿದ್ರು ಅಂತಂದ್ರೆ ತೆಂಗಿನಕಾಯಿ ಮಾರ್ಕೊಂಬರಕ್ಕೆ ಹೋಗಿದ್ರು ಅವ್ರು. ಆ ತೆಂಗಿನಕಾಯಿ ತುಂಬ್ಕೊಂಡು ಏನೋ ಹೋಗಿದ್ರಲ್ಲ, ಆ ತಿಂಗಳ ಬೆಳಕಿನಾಗ ಗಾಡಿ ಹೊಡ್ಕೊಂಡು ತಮ್ಮ ಹಳ್ಳಿಗೆ ಹೋದ್ ಅವರು ವಾಪಸ್ ಹೊಂಟದ್ರಿ ಅವರು. ಶಾನುಭೋಗರು ಬಿದ್ದ ಸ್ಥಳಕ್ಕೆ ಕಾಲು ಹರಿದಾರಿ ಇದೆ ಎನ್ನುವಾಗ, ಒಂದು ಹರಿದಾರಿ ಅಂತಂದರೆ ಮೂರು ಮೈಲಿ ರೀ, ಕಾಲು ಹರಿದಾರಿ ಅಂತಂದ್ರೆ ಒಂದು ಮುಕ್ಕಾಲು ಮೈಲಿ. ಹಾಗಾದರೆ ಆ ಕಾಲು ಮೈ ಹರಿದಾರಿ ಇದೆ ಅಂತ ಅಂದಾಗ ಅಲ್ಲಿ ಏನಾತಪ್ಪ ಅಂತಂದರೆ, ಎತ್ತುಗಳು ಏನು ಮಾಡಿದರೂ ಮುಂದೆ ಹೋಗದೆ ಕಣಿ ಹಾಕಿಕೊಂಡವು. ನೋಡ್ರಿ, ಈ ಎತ್ತುಗಳು ಭಾಳ ಬೇಗ ವಾಸನೆ ಹಿಡಿದು ಬಿಡ್ತಾವೆ ಅವು. ಅವು ಏನು ಮಾಡ್ಲ್ದಂಗೆ ಏನು ಮಾಡಿದವಪ್ಪ ಅಂತಂದರೆ ಅವು ಕಣಿ ಹಾಕ್ಕೊಂಬಿಟ್ಟವ್ರಿ. ಆ ಇದನ್ನು ಕಟ್ಟಿರ್ತ ಕೊಳ್ಳಿ ಪಟ್ಟಿ ಕಟ್ಟಿರ್ತಾರಲ್ಲ, ತಿರುವಿ ಹಾಕ್ಕೊಂಬಿಟ್ಟು ಮುಂದಕ್ಕೆ ಹೋಗಕ್ಕೆ ತಯಾರಲ್ಲ ಅವು. ಗಾಡಿ ಮುಂದಕ್ಕೆ ಹೋಗಂಗಿಲ್ಲ ರೀ. ಏನು ಮಾಡಿದರೂ ಮುಂದೆ ಹೋಗದೆ ಕಣಿ ಹಾಕಿಕೊಂಡವು. ಅದೇ ವೇಳೆಗೆ ಎದೆ ನಡುಗುವಂತೆ ಹುಲಿಯ ಗರ್ಜನೆ ಕೇಳಿಸಿತು.
ಅದೇ ಸಮಯಕ್ಕೆ ಹುಲಿ ಗರ್ಜನೆ ರೀ ಅಲ್ಲಿ. ಹುಲಿ ಗರ್ಜನೆ ವಿಗ್ರಹವಾಕ್ಯ ಮಾಡಿದಾಗ ಹುಲಿಯ ಪ್ಲಸ್ ಗರ್ಜನೆ, ತತ್ಪುರುಷ ಸಮಾಸ. ಆ ಹುಲಿ ಗರ್ಜನೆಯನ್ನು ಕೇಳಿ ಕೇಳಿ ಬರ್ತತಿ. ಎತ್ತುಗಳ ಘಂಟೆಯ ಶಬ್ದವನ್ನು ಕೇಳಿದ ಹುಲಿ ಕೆಲವು ನಿಮಿಷ ತಡೆದು ನೋಡಿತು. ಆ ಗಂಟೆ ಶಬ್ದವನ್ನು ಇದು ಕೇಳಿಸ್ತತ್ರಿ ಹುಲಿಗೆ, ಸ್ವಲ್ಪ ತಡೆದು ನೋಡ್ತತಿ. ಆದರೆ ರೈತರ ಮಾತು ಕೇಳಿ ಬಂದ ಮೇಲೆ ನಿರಾಶೆಯಿಂದಲೂ ಕೋಪದಿಂದಲೂ ಗರ್ಜಿಸಿ ಪಲಾಯನ ಮಾಡಿತು. ಅಯ್ಯೋ, ಯಾರೋ ಜನ ಬರ್ತಾ ಇದ್ದಾರೆ, ಇನ್ನು ನಾನು ಇಲ್ಲಿರೋದು ಸರಿ ಇಲ್ಲ, ಇಲ್ಲಿದ್ರೆ ನನಗೆ ಉಳಗಾಲಿಲ್ಲ ಅಂತಂದು ಅದು ಏನೇನೋ ಯೋಚನೆ ಮಾಡಿ ಆ ಶಾನ್ಭೋಗ್ರನ್ನೂ ತಿನ್ನಲಿಲ್ಲ, ಏನೂ ಮಾಡಲಿಲ್ಲ, ಅವ್ರನ್ನ ಅಲ್ಲೇ ಬಿಟ್ಟು ಹೋಗಿಬಿಡ್ತ್ರಿ ಅದು ಹುಲಿ. ಪಲಾಯನ ಪಲಾಯನ ಮಾಡೋದಂತ ಅಲ್ಲಿಂದ ಓಡೋಗೋದು. ಗಾಡಿಯವರು ಐದು ಜನವಿದ್ದರೂ ಎಷ್ಟೇ ಆಗಲಿ ಹುಲಿ ಎಂದರೆ ಭಯವಲ್ಲವೇ? ಅವ್ರಿಗೂ ಸಹ ಹೆದರಿಕೆನೇ ತಾನೇ. ಐದು ಜನ ಇದ್ರೇನೋ ಹತ್ತು ಜನ ಇದ್ರೇನು, ಹುಲಿ ಮುಂದೆ ಅವ್ರ ಆಟ ಏನು ನಡೀತೈತಿ? ಹುಲಿ ಅಂತಂದ್ರೆ ಅವ್ರಿಗೆ ಹೆದರಿಕೆ ಅಲ್ವಾ? ಸ್ವಲ್ಪ ಹೊತ್ತು ಗಾಡಿಯ ಬಳಿಯಲ್ಲೇ ನಿಂತು ನೋಡಿದರು. ಆ ಗಾಡಿ ಹತ್ರ ನಿಂತ್ಕೊಂಡು ನೋಡ್ತಾರೆ, ಮತ್ತೆ ಗರ್ಜನೆ ಕೇಳಲಿಲ್ಲ. ಆ ಹುಲಿ ತ ಒಂದು ಗ ಆ ಹುಲಿ ಶಬ್ದ ಏನು ಕೇಳಿಸ್ಲಿಲ್ಲ ರೀ. ಅನಂತರ ಅವರು ತಮ್ಮಲ್ಲಿದ್ದ ಕೋವಿಯಿಂದ ಒಂದೆರಡು ತೋಟ ಹಾರಿಸಿ, ಒಂದೆರಡು ಗುಂಡು ಹಾರಿಸಿ, ಮತ್ತೆ ತೋಟ ಹಾರಿಸಿ ಕೈಲಾದಷ್ಟು ಗಲಭೆ ಮಾಡುತ್ತಾ ತೆಂಗಿನ ಗರಿಯ ಪಂಜು ಹೊತ್ತಿಸಿಕೊಂಡು ಜಾಗರೂಕತೆಯಿಂದ ಮುಂದುವರಿದರು. ಅಂದರೆ ಅವರ ಗದ್ದಲ ಮಾಡ್ತಾ ಮಾಡ್ತಾ ಆಮೇಲೆ ತೆಂಗಿನ ಗರಿ ಎಲ್ಲ ತೆಂಗಿನಕಾಯಿ ಒಯ್ದಿದ್ರಲ್ಲ, ಚಿಪ್ಪು ಗಿಪ್ಪು ಎಲ್ಲ ಸ್ವಲ್ಪ ಬಿದ್ದದ್ದು, ಅವನ್ನ ಹಚ್ಕೊಂಡು ಪಂಜು ಹತ್ತಿಸ್ಕೊಂಡು ಜಾಗರೂಕತೆಯಿಂದ ಅಲ್ಲಿ ಹತ್ತಿರ ಹೊಕ್ಕಾರ್ರಿ. ಮೂರ್ಛೆಯಲ್ಲಿ ಬಿದ್ದಿದ್ದ ಶಾನುಭೋಗರನ್ನು ಕಂಡು ಮುಖದ ಮೇಲೆ ನೀರೆರಚಿ ಎಚ್ಚರಿಸಿದರು. ನೀರೆರಚಿ ವಿಗ್ರಹವಾಕ್ಯ ಮಾಡ್ರಿ. ನೀರನ್ನು ಪ್ಲಸ್ ಎರಚಿ, ನೀರೆರಚಿ, ಕ್ರಿಯಾ ಸಮಾಸಕ್ಕೆ ಉದಾಹರಣೆ ರೀ. ಎಚ್ಚರಿಸಿದರು, ಅವ್ರ ಮೇಲೆ ನೀರು ಹೊಡೆದು ಅವ್ರನ್ನ ಎಚ್ಚರ ಮಾಡ್ತಾರೆ. ಮೊದಲೇ ಹೇಳಿದಂತೆ ಶಾನುಭೋಗರು ಗಟ್ಟಿ ಮನಸ್ಸಿನವರು. ಅವರು ಹೆದರಿಕೊಳ್ಳಿಲ್ರಿ, ಹೆದರಿಕೊಳ್ಳಿದ್ರೆ ತಾವು ಹೋಗ್ಬಿಡ್ತಿದ್ರು ಅವರು. ಆ ಹುಲಿಗೆ ಆಹಾರವಾಗಿ ಹೋಗಿಬಿಡ್ತಿದ್ದರು ಅವರು, ಹೆದರಿಕೊಳ್ಳಿಲ್ಲ, ಭಾಳ ಗಟ್ಟಿಗ್ರಿ ಅವರು. ಬೇಗ ಚೇತರಿಸಿಕೊಂಡು ಎದ್ದು ನಡೆದ ಸಂಗತಿಯನ್ನೆಲ್ಲ ನೆನಪಿಗೆ ತಂದುಕೊಂಡರು. ಏನೇನು ಆತಂಗದ್ರ ಅಂತಂದು ಎಲ್ಲ ನೆನಪು ಮಾಡ್ಕೊಂತಾರ್ರಿ ಅವರು. ಮೈ ಕೈ ಸ್ವಲ್ಪ ನಡುಗುತ್ತಿತ್ತೇ ಹೊರತು ಅವರಿಗೆ ಮೈಯಲ್ಲಿ ಗಾಯವೇನೂ ಆಗಿರಲಿಲ್ಲ. ಮೈ ಕೈ ವಿಗ್ರಹವಾಕ್ಯ ಮಾಡ್ರಿ. ಮೈಯೂ ಪ್ಲಸ್ ಕೈಯೂ ದ್ವಂದ್ವ ಸಮಾಸಕ್ಕೆ ಉದಾಹರಣೆ ರೀ. ಮೈ ಕೈ ಸ್ವಲ್ಪ ನಡುಗುತ್ತಿತ್ತು ಅಂದ್ರೆ ಸ್ವಲ್ಪ ಅವರು ಕಂಪಿಸ್ತಾ ಇದ್ದರ್ರಿ ಹೊರತು ಅವರಿಗೆ ಮೈಯಲ್ಲಿ ಗಾಯವೇನೂ ಆಗಿರಲಿಲ್ಲ. ಅವ್ರು ಬಿದ್ದಿದ್ರಲ್ಲ, ಬಿದ್ದದ್ದೇನು ಗಾಯ ಆಗಿರಲಿಲ್ಲ ರೀ ಅವರಿಗೆ. ಆ ಹುಲಿನೂ ಏನು ಮಾಡಿರಲಿಲ್ಲ ಅವ್ರಿಗೆ. ಪಾಪ ಅದು ಧರ್ಮದಿಂದ ನಡ್ಕೊಂಡಿತ್ತು ಆ ಹುಲಿ.
ಗಾಯವೇನೂ ಮಾಡಿರಲಿಲ್ಲ. ಹುಲಿಯ ಭಯವೇನೋ ಕಳೆದಿತ್ತು. ಯಾಕಂತಂದ್ರೆ ಹುಲಿ ಹೋಗಿಬಿಟ್ಟತ್ತೆ, ಆ ಹುಲಿ ಭಯ ಏನಿಲ್ಲ ಈಗ. ಖಿರ್ದಿ ಪುಸ್ತಕವನ್ನು ಮತ್ತೆ ಪಡೆದು ಭದ್ರ ಮಾಡಿಕೊಂಡಿದ್ದಾಯಿತು. ತಮ್ಮ ರಾಜಲಾಂಛನ ಕುರುಚು ಕುರು ತಮ್ಮ ರಾಜಭಕ್ತಿಯ ಲಾಂಛನ ಯಾವುದು? ಆ ಖಿರ್ದಿ ಪುಸ್ತಕ. ಅದನ್ನು ಪಡ್ಕೊಂಡ್ರಿ ಅವರು, ಭದ್ರ ಮಾಡಿಕೊಂಡಿದ್ದಾಯಿತು. ಆದರೆ ಅವರ ಮನಸ್ಸನ್ನೆಲ್ಲ ವಿಸ್ಮಯ ಆವರಿಸಿತ್ತು. ಅವ್ರಿಗೆ ಆಶ್ಚರ್ಯ, ಸೋಜಿಗ, ಬೆರಗು, ವಿಸ್ಮಯ. ಏನು? ತಾವು ಉಳಿದದ್ದು ಹೇಗೆ? ಅಲ್ಲ, ಹುಲಿ ನನ್ನ ಬೆನ್ನತ್ತಿತ್ತಲ್ಲ, ನಾನು ಹೆಂಗೆ ಉಳ್ಕೊಂಡಂಗಾದ್ರೆ? ಈ ಪ್ರಶ್ನೆ ಹುಡ್ತಾರೆ ಅವ್ರ ಮನಸ್ಸಿನೇ. ತಾವು ಉಳಿದದ್ದು ಹೇಗೆ? ನಿಸ್ಸಹಾಯರಾಗಿ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಾಗ ಹುಲಿ ತಮ್ಮನ್ನು ಎಳೆದುಕೊಂಡು ಹೋಗಲಿಲ್ಲವೇಕೆ? ಯಾಕೆ ಆ ಹುಲಿ ನಮ್ಮನ್ನು ಸುಮ್ಮನೆ ಬಿಡುತ್ತು? ಹಂಗೆ ಆಗ್ತಾ ಅದು ಯಾಕೆ ನನ್ನನ್ನು ತಿನ್ನಲಿಲ್ಲ? ಯಾಕೆ ಎಳ್ಕೊಂಡು ಹೋಗಲಿಲ್ಲ ನನ್ನ? ಸ್ವಲ್ಪ ಹೊತ್ತು ಯೋಚಿಸಿ ಗಾಡೆಯವರನ್ನು ಕೇಳಿದರು, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ ಎಂದು. ಇಲ್ಲ, ಅವರು ಬಿದ್ದಿದ್ದದ್ದು ಬಿದ್ದಿದ್ದು ಬೆನ್ನು ಮೇಲಾಗಿ. ಶಾನುಭೋಗರ ಸಮಸ್ಯೆಗೆ ಉತ್ತರ ದೊರೆತಂತಾಯಿತು. ಕೊನೆಯವರೆಗೂ ಆ ಪ್ರಾಣಿ ತನ್ನ ಕುಲಧರ್ಮವನ್ನು ಪಾಲಿಸಿಕೊಂಡೇ ಬಂದಿತ್ತು. ಅದು ಯಾವತ್ತೂ ತನ್ನ ಹಾದಿ ತಪ್ಪಲಿಲ್ಲ. ಅದು ತನ್ನ ತನ್ನ ವಂಶಜರ ಧರ್ಮ ಏನಿತ್ತ ಆ ಧರ್ಮದಲ್ಲೇ ನಡೀತ್ರಿ ಅದು. ಕೊನೆಯವರೆಗೂ ಆ ಪ್ರಾಣಿ ತನ್ನ ಕುಲಧರ್ಮವನ್ನು ಪಾಲಿಸಿಕೊಂಡೇ ಬಂದಿತ್ತು. ಉದಾರ ಹೃದಯರಾದ ಶಾನುಭೋಗರ ಬಾಯಿಯಿಂದ ಭಲೆ ಎಂಬ ಮೆಚ್ಚುಗೆಯ ಮಾತು ಹೊರಡಿತು. ಉದಾರ ಹೃದಯ ವಿಗ್ರಹವಾಕ್ಯ ಮಾಡಿದಾಗ ಉದಾರವಾದ ಪ್ಲಸ್ ಹೃದಯ, ಕರ್ಮಧಾರೆಯ ಸಮಾಸ. ಉದಾರವಾದ ಅಂತಕ್ಕಂಥ ಗುಣವಾಚಕಾರಿ ಅದು. ಉದಾರ ಹೃದಯರಾದ ಶಾನುಭೋಗರ ಬಾಯಿಯಿಂದ ಭಲೆ ಎಂಬ ಮೆಚ್ಚುಗೆಯ ಮಾತು ಹೊರಟಿತು. ಮೆಚ್ಚಿದೆ ಹುಲಿರಾಯ ನಿನ್ನನ್ನು, ಎಷ್ಟು ಧರ್ಮದಿಂದ ನಡ್ಕೊಂಡ್ಬಿಟ್ಟಲ್ಲ ನೀನು ಅಂತಂದು ಮನಸ್ಸಿನಾಗ ಅದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ಸಂದರ್ಭವನ್ನರಿಯದೆ ಈ ಶಾನುಭೋಗರಿಗೆ ಹುಚ್ಚು ಹಿಡಿಯಿತೋ ಎನ್ನುವಂತೆ ನೋಡುತ್ತಿದ್ದ ಗಾಡಿಯವರಿಗೆ ಅಂದಿನ ಕಥೆಯನ್ನೆಲ್ಲ ಹೇಳಿದರು. ನೋಡ್ರಿ, ನಾನು ಹಿಂಗೆ ಚಿಕ್ಕನಾಯಕನಹಳ್ಳಿಗೆ ಎರಸಾಲಿಗೆ ಹೋಗಿದ್ದೆ. ಆ ಎರಸಾಲಿ ಹಣ ಕಟ್ಟಿ ನಾನು ವಾಪಸ್ ಬರೋಕಾರ ಹಿಂಗೆ ಹಿಂಗೆಲ್ಲ ಆತು ಅಂತಂದು ಪೂರ ತಮ್ಮ ಕಥೆನ ಹೇಳಿದರ್ರಿ ಆ ಗಾಡ್ಯರಿಗೆ. ಶಾನುಭೋಗರು ಕುಡಿದ ನೀರು ಅಲುಗದ ಹಾಗೆ ಎನ್ನಲಾಗದಿದ್ದರೂ ಜೀವಸಹಿತ ಮನೆ ಸೇರಿಕೊಂಡರು. ಅಂದ್ರೆ ಭಾಳ ಎಚ್ಚರಿಕೆಯಿಂದ ಅಂದಿದ್ರು ಸಹ ಅವರು ತಮ್ಮ ಹೆಂಗೆ ಮಾಡಿ ಅವ್ರ ಜೀವ ಉಳಿಸ್ಕೊಂಡು ಮನೆ ಸೇರ್ಕೊಂಡರ್ರಿ. ರಸದೂಟವನ್ನು ಮಾಡಿದರು. ಅವ್ರ ಹೆಂಡ್ತಿ ಒಳ್ಳೊಳ್ಳೆ ಅಡುಗೆ ಮಾಡಿದ್ದು ಅದನ್ನೆಲ್ಲ ಕೂತ್ಕೊಂಡು ಊಟ ಮಾಡಿದ್ರಿ ಅವರು, ಚೆಂದಾಗಿ ಉಂಡ್ರು. ರಸದೂಟ ರಸದೂಟವನ್ನು ಮಾಡಿದರು. ಹುಲಿ ಈಗ ಎಷ್ಟು ಹಸಿದಿರಬೇಕು ಎಂಬ ಯೋಚನೆ ಬಂದಾಗ ಅವರ ವದನಾರವಿಂದದಲ್ಲಿ ಮುಗುಳು ನಗೆ ಮೂಡಿತು. ಪಾಪ ಹುಲಿ ಇನ್ನೂ ಹಸ್ಕೊಂಡತ್ತೇನೋ ಅಂತಂದು ವಿಚಾರ ಮಾಡ್ತಾರ್ರಿ ಅವರು. ವದನ ಅಂತಂದರೆ ಮುಖ, ವದನಾರವಿಂದ ಅಂತಂದರೆ ಕಮಲದಂತಹ ಮುಖ. ಅವರ ಆ ಕಮಲದಂತಹ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ನಾನು ಹೆಂಗೆ ತಪ್ಪಿಸ್ಕೊಂಬಿಟ್ನೆಲ್ಲ ಅಂತಂದು ಅದನ್ನೆಲ್ಲ ನೆನೆಸ್ಕೊಂಡು ಅವ್ರಿಗೆ ನಗು ಬಂತ್ರಿ ಅಲ್ಲಿ.
ಊಟದ ರುಚಿ ಇಮ್ಮಡಿಯಾಯಿತು. ವಾ, ನಾನು ಭಾಳ ಗ್ರೇಟ್ ಅಂತಂದು ಅವ್ರು ಊಟ ಮಾಡಕತ್ತಾರಲ್ಲ, ಆ ಊಟ ಇನ್ನೂ ಜಾಸ್ತಿ ಸ್ವಾದ ಬಂತು ರೀ, ಸ್ವಾದ ರುಚಿ ಬಂತು ಅದಕ್ಕೆ, ಇಮ್ಮಡಿ ಆಯಿತು. ಇಮ್ಮಡಿ ಅಂತಂದರೆ ಎರಡು ಪಟ್ಟು ಹೆಚ್ಚಿಗೆ ಆಯಿತು. ಎರಡು ಪ್ಲಸ್ ಮಡಿ ಇಮ್ಮಡಿ, ದ್ವಿಗು ಸಮಾಸ. ಅವರಿಗೆ ಅರೆ ನಿಮಿಷದ ಅವಕಾಶವನ್ನು ಒದಗಿಸಿಕೊಂಡು ಒದಗಿಸಿಕೊಟ್ಟು ಪ್ರಾಣವನ್ನು ಕಾಪಾಡಿದ ಆ ಖಿರ್ದಿ ಪುಸ್ತಕ ಎಂದಿನಂತೆ ತನ್ನ ಜೀರ್ಣವಸ್ತ್ರದ ಹೊದಿಕೆಯಲ್ಲಿ ತೊಲೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿತ್ತು. ಆ ಕಿರ್ದಿ ಕಂದಾಯ ಪುಸ್ತಕ, ಕಂದಾಯ ವಿವರಗಳನ್ನು ಪ ಒಳಗೊಂಡಂಥ ಪುಸ್ತಕ. ಆ ಪುಸ್ತಕನ ಯಾವಾಗಲೂ ಇವ್ರ ಮನೆಗೆ ಬಂದಾಗ ಏನು ಮಾಡ್ತಿದ್ರಪ್ಪ ಅಂತಂದರೆ ಆ ಒಂದು ಬಟ್ಟೆಗೆ ಸುತ್ತಿ ಅದನ್ನು ಆ ತೊಲೆಯಾಗ ಇಡ್ತಿದ್ರು ರೀ. ಅದನ್ನು ಇವತ್ತು ಅಲ್ಲೇ ಇಟ್ಟಿದಾರೆ, ಅದು ಅಲ್ಲಿ ವಿಶ್ರಾಂತಿ ಪಡೀತದೆ. ಅದೇ ಇವ್ರನ್ನ ರಕ್ಷಿಸಿದ್ದರು ರೀ, ಅದೇ ಬ್ರಹ್ಮಾಸ್ತ್ರ ಇವರಿಗೆ. ಅದರಿಂದನೇ ಉಳ್ಕೊಂಡದ್ದು ಇವರು, ಇಲ್ಲ ಅಂತಂದ್ರೆ ಹೊಕ್ಕದ್ರಿ ಇವರು. ಜೀರ್ಣವಸ್ತ್ರದ ಹೊದಿಕೆಯಲ್ಲಿ ತೊಲೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿತ್ತು. ಶಾನುಭೋಗರ ದೃಷ್ಟಿಯು ಅನಂತ ವಾತ್ಸಲ್ಯದಿಂದ, ಬಹಳ ಪ್ರೀತಿಯಿಂದ, ಕೃತಜ್ಞತೆಯಿಂದ ಆ ಖಿರ್ದಿ ಪುಸ್ತಕವನ್ನು ನೋಡ್ತಾರೆ ರೀ ಅವರು. ಆ ಕಡೆಗೆ ಹೊರಳಿತು. ಯಾವ ಕಡೆಗೆ? ಆ ಕಿರ್ದಿ ಪುಸ್ತಕದ ಕಡೆಗೆ. ಆ ಶಾನುಭೋಗರಂತೂ ಈಗ ಇಲ್ಲ. ಇದು ಭಾಳ ಹಿಂದಿನ ಕಥೆ ರೀ, ಇದು ಹಿಂದೆ ನಡೆದಂಥ ಸತ್ಯ ಕಥೆ ಇದು. ಶಾನುಭೋಗರು ಈಗಿಲ್ಲ. ಆದರೆ ಕಿರ್ದಿ ಖಿರ್ದಿ ಪುಸ್ತಕ ಇಂದಿಗೂ ಭದ್ರವಾಗಿದೆ. ಅದು ಅವ್ರ ಮನೆಯಾಗ ಇನ್ನೂ ಐತಂತ್ರಿ ಆ ಕಿರ್ದಿ ಪುಸ್ತಕ. ಈ ಏನು ಮೂರ್ತಿರಾಯರ ವಂಶಜರ ಮನೆಯಾಗೆ ಆ ಖಿರ್ದಿ ಪುಸ್ತಕ ಇನ್ನೂ ಭದ್ರವಾಗಿದೆ. ಭದ್ರ ವಿರುದ್ಧ ಪದ ಅಭದ್ರ. ದೇವರ ಮಂದಾಸನದ ಮೇಲೆ ಮಂಡಿಸಿ ಶಾನುಭೋಗರ ಸಂತತಿಯವರಿಂದ ಈಗಲೂ ಪೂಜೆಯನ್ನು ಕೈಗೊಳ್ಳುತ್ತಿದೆ. ಆ ಪುಸ್ತಕಕ್ಕೆ ಈಗಲೂ ಪೂಜೆ ಮಾಡ್ತಾ ಇದ್ದಾರೆ. ಅವರೆಲ್ಲರ ಕೃತಜ್ಞತೆಯು ಸಂ ಅದಕ್ಕೆ ಸಂದಿದೆ. ಅದಕ್ಕೆ? ಆ ಪುಸ್ತಕಕ್ಕೆ. ಆದರೆ ನಿಜವಾಗಿ ನೋಡಿದರೆ ಶಾನುಭೋಗರು ಉಳಿದಿದ್ದು ಖಿರ್ದಿ ಪುಸ್ತಕದಿಂದಲ್ಲ, ಹುಲಿಯ ಧರ್ಮಶ್ರದ್ಧೆಯಿಂದ. ಹುಲಿ ಏನಾದರೂ ಅದು ಅಧರ್ಮ ಮಾಡಿತ್ತು ಅಂತಂದರೆ ಶಾನುಭೋಗರು ಉಳಿತಿದ್ದಿಲ್ಲ. ಅದು ಯಾವತ್ತೂ ತನ್ನ ಧರ್ಮನ ಬಿಡಲಿಲ್ಲ. ಅದು ಆ ಧರ್ಮಶ್ರದ್ಧೆಯಿಂದನೇ ಹುಲಿ ಉಳ್ಕೊಂಡದ್ದು. ಇದು ಯಾರು? ಶಾನುಭೋಗರು ಉಳ್ಕೊಂಡದ್ದು. ಆ ಗುಣವನ್ನು ಹಾಡಿ ಹೊಗಳುವ ಭಾಗ್ಯ ನನ್ನ ಪಾಲಿಗೆ ಬಂದಿದೆ. ನನ್ನ ಪಾಲಿಗೆ ಬಂದಿದೆ ಅಂದರೆ ಯಾರಿಗೆ? ಏನು ಮೂರ್ತಿರಾಯರು ಇದನ್ನೆಲ್ಲ ಗುಣಗಾನ ಮಾಡ್ತಾ ಇದ್ದಾರೆ ಈಗ. ಇದು ವ್ಯಾಘ್ರಗೀತೆ ಗದ್ಯಭಾಗ ರೀ. ಆತ್ಮೀಯ ವಿದ್ಯಾರ್ಥಿಗಳೇ, ಭಾಳ ಸೊಗಸಾಗಿರ್ತಕ್ಕಂಥ ಒಂದು ಗದ್ಯ ಭಾಗ. ಶಾನುಭೋಗರು ಎಷ್ಟರ ಮಟ್ಟಿಗೆ ಅವರು ಹೋರಾಟ ಮಾಡಿ ತಮ್ಮ ಪ್ರಾಣವನ್ನು ಉಳಿಸ್ಕೊಂತಾರೆ ಅಂತಕ್ಕಂಥದ್ದನ್ನು ಭಾಳ ಚೆಂದಾಗಿ ಇಲ್ಲಿ ಏನು ಮೂರ್ತಿರಾಯರು ಕಟ್ಟಿಕೊಟ್ಟಿದ್ದಾರೆ ಅದನ್ನು ನಾವು ಈಗ ನೋಡಿದ್ದೇವೆ. ನೋಡಿದಂಥ ನೀವು ಸಹ ಇಂತಹದೇ ಉಪಾಯಗಳನ್ನು ತಾವು ತಮ್ಮ ಜೀವನದಲ್ಲಿ ಹೊಂದ್ರಿ ಅಂತಂದು ಹೇಳ್ತಾ, ತಾವು ಅಷ್ಟೇ ಧೈರ್ಯಶಾಲಿಗಳಾಗಿರ್ರಿ ಅಂತಂದು ಹೇಳ್ತಾ ಈ ಒಂದು ಗದ್ಯ ಭಾಗವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.